ಸಿನಿಮೀಯ ಟೈಪ್ನಲ್ಲಿ ಶಿಡ್ಲಘಟ್ಟ ನಗರದ ಮಯೂರ ಸರ್ಕಲ್ ಬಳಿ ಇರುವ ಬಿಜೆಪಿ ಸೇವಾ ಸೌಧ ಎದುರು ಮೂರು ಕಾರುಗಳಲ್ಲಿ ಬಂದ ಅಪರಿಚಿತರು ಒಂದು ಕಾರನ್ನು ನಿಲ್ಲಿಸಿ ಕಾರಿನ ಗ್ಲಾಸನ್ನು ಪುಡಿ ಪುಡಿ ಮಾಡಿ ಕಾರಿನಲ್ಲಿದ್ದ ವ್ಯಕ್ತಿಯನ್ನು ಕಾಲರ್ ಹಿಡಿದು ತಮ್ಮ ಕಾರಿನೊಳಗೆ ಎಳೆದುಕೊಂಡು ಹೋಗಿರುತ್ತಾರೆ. ಜನ ನೋಡ ನೋಡುತ್ತಲೇ ಯಾರಿಗೂ ಭಯ ಬೀಳದೆ ಎಳೆದುಕೊಂಡು ಹೋಗುತ್ತಿರುವುದು ಜನರಲ್ಲಿ ಆತಂಕ ಮೂಡಿಸಿದೆ. ಇವರು ಯಾರು ಎಂದು ಯಾರಿಗೂ ತಿಳಿದು ಬಂದಿಲ್ಲ. ಅಲ್ಲಿರುವ ಸ್ಥಳೀಯರು ವಿಡಿಯೋ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿರುತ್ತಾರೆ.
ಗೊತ್ತಿಲ್ಲ ಯಾರು. ಏ ಸುಮ್ಮನೆ ಇರ್ಬೇಕು ಯಾರು ಮುಟ್ಟಬಾರ್ದಲ್ಲ. ಏನದು? ಏ ಬೇಗ ಬರಲ್ಲ. ಎಲ್ಲ ಸತ್ತ ಎಲ್ಲ ಬರ್ತಾರೆ ಬರ್ತಾರೆ. ಏ ಇವ್ರಿಗೆ ಹಚ್ಕೊರ ಬೇಗ ಬಾ. ಬಾಮ ಬೇಗ ಏ ಬೇಗ ಬರ್ರೋ. ಎಲ್ಲಿದ್ದಾರೆ? సరే ఏమేమి ఏమేమి తెలీదు.